ಇನ್ನು ತುಮಕೂರಿನಲ್ಲಿ ಏನೋ ಹೇಮಾವತಿ ಕೆನಲ್ ಹೋರಾಟ ನಡೀತಾ ಇದೆ. ಆ ವಿಚಾರದ ಬಗ್ಗೆ ಇವತ್ತು I G P Laburam ಅವರು ಭೇಟಿಯನ್ನು ಕೊಟ್ಟು ಸ್ಥಳದಲ್ಲಿ ಪರಿಶೀಲನೆ ನಡೆಸಿದ್ದಾರೆ. ಸುಂಕಾಪುರದಲ್ಲಿ ನಡೆದಂತಹ ಹೋರಾಟದ ಸ್ಥಳಕ್ಕೆ ಅವರು ಭೇಟಿ ಕೊಟ್ಟಿದ್ದಾರೆ. ಎಸ್ ಪಿ ಅಶೋಕ್ ಅವರಿಂದ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ I G P. ಕಲ್ಲು ತೂರಾಟ ನಡೆಸಿದಂತಹ ಸ್ಥಳ ಮತ್ತು ಕಾಮಗಾರಿಯನ್ನು ಪರಿಶೀಲನೆ ನಡೆಸಲಾಗಿದೆ. ಇನ್ನು ಹೇಮಾವತಿ ಕೆನಾಲ್ ವಿರೋಧಿಸಿ ಸಾಕಷ್ಟು ಹೋರಾಟಗಳು ನಡೀತಾ ಇದೆ. ಪೊಲೀಸರ ನಿಯಂತ್ರಣ ಮೀರಿ ತೀವ್ರತೆಯನ್ನು ಕೂಡ ಪಡೆದುಕೊಂಡಿತ್ತು ಈ ಹೋರಾಟ. ಕಾಮಗಾರಿ ಸಲಕರಣೆಗಳನ್ನು ಧ್ವಂಸ ಮಾಡಿದ್ರು ಹೋರಾಟಗಾರರು. ಇಟಾಚಿ ಯಂತ್ರಗಳಿಗೆ ಕಲ್ಲು ತೂರಾಟವನ್ನು ಕೂಡ ಮಾಡಿದ್ರು. ಇನ್ನು ಈ ಒಂದು ಕಲ್ಲು ತೂರಾಟದಲ್ಲಿ ಎಸ್ ಪಿ ಸೇರಿ ಮೂವರಿಗೆ ಗಾಯ ಆಗಿತ್ತು. ಮೂವರು ಪೊಲೀಸ್ ಸಿಬ್ಬಂದಿಗೆ. ದೃಶ್ಯಾವಳಿಗಳಲ್ಲಿ ನೀವು ಕೂಡ ಗಮನಿಸ್ತಾ ಇದ್ದೀರಾ. ಸ್ಥಳಕ್ಕೆ I G P Laburam ಅವರು ಭೇಟಿ ಕೊಟ್ಟಿದ್ದಾರೆ ಮತ್ತು ಘಟನೆಯ ಬಗ್ಗೆ ಮಾಹಿತಿ ಪಡೆದುಕೊಂಡಿದ್ದಾರೆ ಮತ್ತು ಅಲ್ಲಿ ನಡೀತಾ ಇರುವಂತಹ ಕಾಮಗಾರಿ ಬಗ್ಗೆಯೂ ಕೂಡ ಅವರು ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ಸ್ಥಳ ಪರಿಶೀಲನೆಯನ್ನು ಕೂಡ ನಡೆಸಿದ್ದಾರೆ. ಎಸ್ ಪಿ ಅಶೋಕ್ ಅವರು ಅವರಿಗೆ ಹೆಚ್ಚಿನ ಡೀಟೇಲ್ಸನ್ನು ಕೊಟ್ಟಿರುವಂಥದ್ದು.
ಕಲ್ತೂರಾಟ ಆಗಿದೆ ಸರ್.
ಇದ್ರ ಬಗ್ಗೆ ಯಾವ ರೀತಿ
ಅದ್ರ ಬಗ್ಗೆ ಆಯ್ತು, ಕ್ರಮ ತಗೊಳ್ತೀವಿ.
ಸರ್, ನಿಮ್ಮ ಸ್ಟಾಫು ಕೂಡ ಒಂದು ಇಬ್ಬರು ಮೂವರು ಏಟಾಗಿದೆ.
ಆಯ್ತು, ಕ್ರಮ ತಗೊಳ್ತೇವೆ, ಹೇಳಿದ್ದೀನಿ.
ಎಸ್ ಪಿ ಅವ್ರಿಗೂ ಕೂಡ ಕಲ್ಲೇಟು ಬಿದ್ದಿದೆ.
ಸರ್, ನೀವು ಪರಿಶೀಲನೆ ಮಾಡಿದ್ರಿ, ಏನೇನು ಗಮನಿಸಿದ್ರಿ ಸರ್?
ಈಗ ನೀವು ಕೂಡ ನೋಡಿದ್ರೆ ಅದೇ ಸರ್, ನಾವು ನೋಡಿದ್ದೀವಿ.
ಇಲ್ಲ, ನಮ್ಮನ್ನು ಕರ್ಕೊಂಡು ಹೋಗ್ಲಿಲ್ಲ ನೀವು.
ಅಲ್ಲ, ನೀವು ಕರ್ಕೊಂಡು ನೀವು ನಮ್ಗಿಂತ ಮುಂಚೆ ಹೋಗಿದ್ದೀರಿ, ಅಲ್ಲಿ ನೋಡಿದ್ದೀವಿ. ಇದ್ರ ಬಗ್ಗೆ ಸೂಕ್ತವಾದ ತನಿಖೆ ಎನ್ಕ್ವೈರಿ ಮಾಡ್ಕೊಂಡು ಮುಂದಿನ ಕ್ರಮ ಏನು ತಗೊಳ್ತೀವಿ.
ಸರ್ ಜ ಸರ್ ಜ ಸರ್ ಜೊತೆಗೆ ಇವತ್ತು ಆ ಸುರೇಶ್ ಗೌಡರು
ಇಂಟೆಲಿಜೆನ್ಸ್ ಏನಾದ್ರು ಫೇಲ್ಯೂರ್ ಆಯ್ತು
ನಿಷೇಧಾಜ್ಞೆ ಜಾರಿ.
ಎಮ್ ಎಲ್ ಎಗಳನ್ನ ಹೋಮ್ ಅರೆಸ್ಟ್ ಮಾಡಿದ್ದವ್ರು ಅಂತ ಕರ್ಕೊಂಬಂದ್ರು ಅಂತ ಅವಶ್ಯಕತೆ ಇತ್ತು ಸರ್ ಅದು.
ಅದು ವಿಚಾರ
ಸರ್, ಇಂಟೆಲಿಜೆನ್ಸ್ ಫೇಲ್ಯೂರ್ ಆಯ್ತು ಸರ್. ಯಾಕಂದ್ರೆ ಪ್ರತಿಭಟನೆ ಬಗ್ಗೆ ಹಾಗಾದ್ರೆ ಮೊದಲೇ ಗೊತ್ತಿರಲಿಲ್ಲ ಸರ್.
ಗೊತ್ತಿತ್ತು.
ಬಟ್ ಪೊಲೀಸ್ ನಿಯೋಜನೆ ಕಡಿಮೆ ಇತ್ತು, ಪ್ರತಿಭಟನಾಕಾರರ ಸಂಖ್ಯೆ ಜಾಸ್ತಿ ಇತ್ತು.
ಕಲ್ತೂರಾಟ ಆಗಿದೆ ಸರ್.
ಅದ್ರ ಬಗ್ಗೆ ಆಯ್ತು, ಕ್ರಮ ತಗೊಳ್ತೀವಿ.
ಸರ್, ನಿಮ್ಮ ಸ್ಟಾಫು ಕೂಡ ಒಂದು ಇಬ್ಬರು ಮೂವರು ಏಟಾಗಿದೆ.
ಆಯ್ತು, ಕ್ರಮ ತಗೊಳ್ತೇವೆ, ಹೇಳಿದ್ದೀನಿ.
ಎಸ್ ಪಿ ಅವ್ರಿಗೂ ಕೂಡ.
ಇನ್ನು ತುಮಕೂರಿನ ಹೇಮಾವತಿ ಕೆನಾಲ್ ಹೋರಾಟದ ಹಿನ್ನೆಲೆ ರೊಚ್ಚಿಗೆದ್ದಂತಹ ಹೋರಾಟಗಾರರಿಂದ ಕಲ್ಲು ತೂರಾಟ ಆಗಿದೆ. ತುಮಕೂರು ಎಸ್ ಪಿ ಅಶೋಕ್ ಅವರಿಗೆ ಕಲ್ಲೇಟು ಬಿದ್ದಿದೆ. ಇನ್ನು ಕೆಲಸ ಮಾಡ್ತಾ ಇದ್ದಂತಹ ಹಿಟಾಚಿಗಳ ಮೇಲೂ ಕೂಡ ಕಲ್ಲು ತೂರಾಟವನ್ನು ನಡೆಸಿದ್ದಾರೆ ರೈತರು. ಇನ್ನು ಕಲ್ಲು ತೂರಾಟವನ್ನು ತಡೆಯೋದಕ್ಕೆ ಎಸ್ ಪಿ ಮತ್ತು ಇನ್ಸ್ಪೆಕ್ಟರ್ಗಳು ಮುಂದಾಗಿದ್ರು. ಆ ಸಂದರ್ಭದಲ್ಲಿ ಎಸ್ ಪಿ ಮತ್ತು ಇನ್ಸ್ಪೆಕ್ಟರ್ಗಳಿಗೆ ಗಾಯ ಆಗಿದೆ. ಕಲ್ಲೇಟಿನಿಂದ ಎಸ್ ಪಿ ಲೋಕೇಶ್ ಅವರ ತಲೆಗೆ ಗಾಯ ಆಗಿದೆ. ಎಸ್ ಪಿ ತಲೆಗೆ ಕಲ್ಲು ಬಡಿದು ರಕ್ತಸ್ರಾವ ಕೂಡ ಆಗಿರುವಂಥದ್ದು. ಇನ್ನು ಗಲಾಟೆ ಏನು ನಡೀತಾ ಇದೆ, ಆ ಒಂದು ಹೋರಾಟ ಏನು ನಡೀತಾ ಇದೆ, ಅದನ್ನು ನಿಯಂತ್ರಣ ಮಾಡಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಪೊಲೀಸರಿಗೆ ಹೋಗಿರ್ತಾರೆ. ಕಲ್ಲು ತೂರಾಟ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ರೈತರನ್ನು ಸಮಾಧಾನ ಪಡಿಸಬೇಕು, ಗಲಾಟೆ ನಿಲ್ಲಿಸಬೇಕು ಅಂತ ಪೊಲೀಸರು ಆಸ್ ಯೂಶುವಲ್ ಅವ್ರ ಡ್ಯೂಟಿ ಅವ್ರು ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಆ ಕಲ್ಲೇಟ್ ಏನಿದೆ ಅದು ಎಸ್ ಪಿ ಅವ್ರಿಗೂ ಬಿದ್ದಿದೆ. ಅದೇ ರೀತಿಯಾಗಿ ಇನ್ಸ್ಪೆಕ್ಟರ್ಗಳಿಗೂ ಗಾಯ ಆಗಿದೆ. ಇನ್ನು ಎಸ್ ಪಿ ಲೋಕೇಶ್ ಅವರ ತಲೆಗೆ ಪೆಟ್ಟು ಬಿದ್ದಿದೆಯಂತೆ, ರಕ್ತಸ್ರಾವ ಕೂಡ ಆಗಿದೆ ಅನ್ನೋದು ಮಾಹಿತಿ ಲಭ್ಯ ಆಗ್ತಾ ಇದೆ. ಹೀಗಾಗಿ ಹೋರಾಟಗಾರರ ವಿರುದ್ಧವಾಗೂ ಕೂಡ ಕೇಸ್ ದಾಖಲಾಗುವಂತಹ ಸಾಧ್ಯತೆ ಇರುತ್ತೆ. ಯಾಕಂತಂದರೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿರುವಂಥದ್ದು, ಈ ರೀತಿ ಕಲ್ಲು ತೂರಾಟ ಮಾಡುವಂಥದ್ದು ಇವೆಲ್ಲ ಕೂಡ ಕಾನೂನು ಬಾಹಿರ ಆಗುತ್ತೆ. ಹೋರಾಟ ಯಾವತ್ತೂ ಕೂಡ ಶಾಂತ ರೀತಿಯಾಗಿರಬೇಕು. ಆದರೆ ರೈತರಿಗೆ ಇದರಲ್ಲಿ ಏನಾದರೂ ಅನ್ಯಾಯ ಆಗಿದ್ರೆ ಖಂಡಿತವಾಗ್ಲೂ ಅವರಿಗೆ ನ್ಯಾಯ ಸಿಗಲೇಬೇಕು. ಆ ಆ್ಯಂಗಲ್ನಲ್ಲಿ ರೈತರು ಇಷ್ಟೊಂದು ರೊಚ್ಚಿಗೆದ್ದಿದ್ದಾರೆ ಅಂತಂದರೆ ಪರಾಮರ್ಶಿಸಬೇಕು ಸರ್ಕಾರ. ಹೋ ಕಾಮಗಾರಿ ನಡೀತಾ ಇತ್ತಲ್ಲ, ಆ ಸಂದರ್ಭದಲ್ಲಿ ಇಂತಹ ಘಟನೆ ನಡೆದಿರುವಂಥದ್ದು. ಇನ್ನು ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಹೋರಾಟದಲ್ಲಿ ನಾಲಾ ಕಾಮಗಾರಿಯ ಬೃಹತ್ ಕಬ್ಬಿಣದ ಪೈಪ್ಗಳು ಧ್ವಂಸ ಆಗಿದೆ. ನೋಡಿ, ರೊಚ್ಚಿಗೆದ್ದಿದ್ದಾರೆ ಅನ್ನದಾತರು. ಇಟಾಚಿ ಮೂಲಕ ನಾಲೆಗೆ ತಳ್ಳಿದ್ದಾರೆ ಪ್ರತಿಭಟನಾಕಾರರು. ಪೈಪ್ಗಳನ್ನು ನಾಲೆಗೆ ಎಸೆದಿದ್ದಾರೆ ಪ್ರತಿಭಟನಾಕಾರರು. ಇಟಾಚಿಗಳನ್ನು ಸಾಂಕೇತಿಕವಾಗಿ ಮಣ್ಣು ಹಾಕಿ ಪ್ರತಿಭಟನೆ ಮಾಡಿದ್ದಾರೆ. ಗುಬ್ಬಿ ತಾಲೂಕಿನ ಸುಂಕಾಪುರದಲ್ಲಿ ನಡೆದಿರುವಂತಹ ಘಟನೆ ಇದು. ದೃಶ್ಯಾವಳಿಗಳನ್ನು ನೀವು ಕೂಡ ಗಮನಿಸ್ತಾ ಇದ್ದೀರಾ. ಅಲ್ಲಿರುವಂತಹ ದೊಡ್ಡ ದೊಡ್ಡ ಕಬ್ಬಿಣದ ಪೈಪ್ಗಳೇನಿದೆ ಅವುಗಳನ್ನು ನಾಲೆಗೆ ಹಾಕಿಬಿಟ್ಟಿದ್ದಾರೆ, ಇಟಾಚಿ ಮುಖಾಂತರವಾಗಿ ತಳ್ಳಿಬಿಟ್ಟಿದ್ದಾರೆ, ಮಣ್ಣು ಮುಚ್ಚಿದ್ದಾರೆ, ಸಾಂಕೇತಿಕವಾಗಿ ಹೋರಾಟವನ್ನು ಮಾಡಿದ್ದಾರೆ. ಇಂತಹ ದೊಡ್ಡ ಮಟ್ಟದ ಗಲಾಟೆ ನಡೀತಾ ಇದೆ ಅಂತಂದರೆ ಆಸ್ ಯೂಶುವಲ್ ಅಲ್ಲಿ ಪೊಲೀಸರು ಬರಲೇಬೇಕು, ಆ ಗಲಾಟೆಯನ್ನು ನಿಯಂತ್ರಿಸಲೇಬೇಕು, ರೈತರನ್ನು ಸಮಾಧಾನ ಮಾಡಲೇಬೇಕು. ಅದೆಲ್ಲದರ ನಡುವೆ ಕೂಡ ರೈತರು ತಮ್ಮ ಹೋರಾಟ ಏನಿದೆ, ತಮ್ಮ ಕಿಚ್ಚೇನಿದೆ ಅದನ್ನು ತೋರಿಸಿದ್ದಾರೆ. ಸದ್ಯಕ್ಕೆ ನಡೀತಾ ಇರುವಂತಹ ಗ ಹೋರಾಟ ಏನಿದೆ ಆ ಹೋರಾಟ ಗಲಾಟೆ ಸ್ವರೂಪವನ್ನು ಪಡೆದುಕೊಂಡಿದೆ. ನೋಡಿ, ಇಟಾಚಿ ಮುಖಾಂತರವಾಗಿ ಆ ಪೈಪ್ಗಳ ಮೇಲೆ, ಕಬ್ಬಿಣದ ಪೈಪ್ಗಳೇನಿದೆ ಅವುಗಳಿಗೆ ಮಣ್ಣನ್ನು ಸುರಿದು ತೀವ್ರ ಆಕ್ರೋಶ, ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ ಈ ಒಂದು ಕೆನಾಲ್ ವಿಚಾರದ ಬಗ್ಗೆ.